ಹಾಗೆ ಗಡಿಯಾರವನ್ನು ಎಲ್ಲಿ ಇಡಬೇಕು? ಗಡಿಯಾರವನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಉತ್ತರ ದಿಕ್ಕು, ಉತ್ತರ ಅಂತ ಹೇಳಿದ್ರೆ ಉತ್ತರದ ಗೋಡೆಯಲ್ಲಿ ಇಟ್ಟು ಅದು ದಕ್ಷಿಣವನ್ನು ನೋಡ್ಬೋದು. ನಾವು ಮಾತ್ರ ನೋಡುದು ಉತ್ತರಕ್ಕೆ, ಗಡಿಯಾರ ದಕ್ಷಿಣಕ್ಕೆ ನೋಡ್ಲಿ ತೊಂದರೆ ಇಲ್ಲ. ಮತ್ತೊಂದು ಪೂರ್ವ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಗೋಡೆಯಲ್ಲಿ ಗಡಿಯಾರ ಇದ್ದು ಪಶ್ಚಿಮ ದಿಕ್ಕನ್ನು ಅದು ನೋಡ್ಬೋದು. ಮೂರನೇದ್ದು ಪಶ್ಚಿಮ ದಿಕ್ಕಿನಲ್ಲಿ, ಪಶ್ಚಿಮ ದಿಕ್ಕಿನಲ್ಲಿ ಸಹ ನಾವು ಗಡಿಯಾರವನ್ನು ಇಡಬಹುದು. ಶ್ರೀಯುತ ಗಣೇಶ್ ನಾಯ್ಕ್ ಬಾರ್ದಿಲ, ಮೂಡುಬಿದಿರೆ ಮಿರರ್ ಚಾನೆಲ್ ನ ವೀಕ್ಷಕ ಬಂಧುಗಳಿಗೆ ಹಾರ್ದಿಕವಾದ ಸ್ವಾಗತ ಹಾಗೂ ವಂದನೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ವಾಸ್ತು ನೋಡಲಿಕ್ಕೆ ಹೋಗುವಾಗ, ವಾಸ್ತು ಮನೆಯ ವಾಸ್ತು ಆಗಲಿ ಅಥವಾ ಬೇರೆ ಯಾವುದೇ ರೀತಿಯ ಒಂದು ವಾಸ್ತು ಆಗಲಿ ನೋಡಲಿಕ್ಕೆ ಹೋಗುವಾಗ ಮುಖ್ಯವಾಗಿ ಜನರು ಕರೀತಾರೆ, ಒಂದು ವಾಸ್ತು ನೋಡಲಿಕ್ಕೆ ಕರೀತಾರೆ. ಆದರೆ ಅದರ ಮಧ್ಯದಲ್ಲಿ ಏನು ಹೇಳ್ತಾರೆ ಅಂದರೆ, ಗಡಿಯಾರ ಎಲ್ಲಿ ಇಡಬೇಕು ನಾವು, ಗಡಿಯಾರಕ್ಕೆ ವಾಸ್ತು ಇದೆಯಾ, ಕನ್ನಡಿ ಎಲ್ಲಿ ಇಡಬೇಕು? ಹಾಗೆ ಗಡಿಯಾರ, ಕನ್ನಡಿ ಅಥವಾ ಕ್ಯಾಲೆಂಡರ್, ಇದು ನಮಗೆ ತೋಚಲಿಕ್ಕೆ ಸಣ್ಣ ವಿಷಯ ಆಗಿರ್ಬೋದು, ಆದರೆ ಇದು ವಾಸ್ತುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದರೆ ಕನ್ನಡಿ ಅಂತೂ ವಾಸ್ತುವಿನಲ್ಲಿ ವೈರುಧ್ಯಗಳು ಇರುವಾಗ ಕನ್ನಡಿಗಳನ್ನು ನಾವು ವಾಸ್ತುಬದ್ಧವಾಗಿ ಉಪಯೋಗಿಸಿದರೆ ಅದು ಹೇಗೆ ಹೇಗೆ ಇರಬೇಕು, ಎಲ್ಲೆಲ್ಲಿ ಇರಬೇಕು, ಅದನ್ನು ಹೇಗೆ ನಾವು ಆ ದೋಷವನ್ನು ನಿವಾರಣೆ ಮಾಡಬಹುದು ಅಂತೇಳಿ ಒಂದು ಆಲೋಚನೆ ಮಾಡುವಾಗ ಕನ್ನಡಿ, ಗಡಿಯಾರ ಇದು ಮುಖ್ಯವಾಗಿ ಪ್ರಾಮುಖ್ಯತೆ ಬರ್ತದೆ. ಈ ಗಡಿಯಾರ ನಾವು ಎಲ್ಲಿಡಬೇಕು, ಆ ಗಡಿಯಾರ ಇಟ್ಟರೆ ಹೇಗೆ ಅದರಿಂದ ನಮಗೆ ಉಪಯೋಗ? ನೋಡಿ, ಗಡಿಯಾರ ಅಂತ ಹೇಳುವಾಗಲೇ ಈ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ಗಡಿಯಾರ ನಮ್ಮ ಆಗು ಹೋಗು ಅಂದರೆ ಕಳೆದು ಹೋದ ಟೈಮ್ ಆಗಿರ್ಬೋದು, ಮುಂದೆ ಬರುವಂಥ ಒಂದು ಸಮಯ ಆಗಿರ್ಬೋದು. ಕಳೆದು ಹೋದ ಸಮಯ, ಮುಂದೆ ಬರುವಂಥ ಸಮಯ, ಗುಡ್ ಟೈಮ್ ಅಂತ ಹೇಳ್ತೇವೆ, ಬ್ಯಾಡ್ ಟೈಮ್. ನೋಡಿ, ಅಲ್ಲಿ ಟೈಮೇ ಬಂತು. ಇದೊಂದು ನಿರ್ಧರಿಸುವಂಥದ್ದು, ಇದು ನಮ್ಮ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ನಾವು ಮೊದಲು ಏನಂತ ಹೇಳಿದ್ರೆ ಅಂದರೆ, ಈ ಗಡಿಯಾರವನ್ನು ನಾವು ಮುಖ್ಯವಾಗಿ ಹೆಬ್ಬಾಗಿಲು, ಏನು ಮನೆಯ ಬಾಗಿಲು ಅಂತ ಹೇಳ್ತೇವೆ, ಮನೆಯ ಒಳಗೆ ಮೊದಲು ಎಂಟ್ರೆನ್ಸ್ ಇದು ಮುಖ್ಯ ದ್ವಾರ, ಅಲ್ಲಿಂದ ಒಳಗೆ ಹೋಗ್ಬೇಕಾದ ಒಂದು ಡೋರ್ ಇರ್ತದೆ. ಅಂದರೆ ಮನೆ ಒಳಗೆ ಒಳಗೆ ಹೋಗ್ಬೇಕಾದ್ರೆ ಆ ದ್ವಾರದ ಮೇಲೆ ನಾವು ಗಡಿಯಾರ ಇಡುವಂಥದ್ದು ಇದು ಒಳ್ಳೇದಲ್ಲ. ಗಡಿಯಾರ ಅಲ್ಲಿ ಇಡಲೇಬಾರ್ದು, ಯಾವ ದಿಕ್ಕೇ ಆಗಲಿ ಬೇಕಾದರೆ, ಅದು ಉತ್ತರ ದಿಕ್ಕೇ ಆಗಲಿ, ದಕ್ಷಿಣ ಆಗಲಿ, ಪೂರ್ವ ಆಗಲಿ, ಪಶ್ಚಿಮ ಆಗಲಿ, ದಿಕ್ಕು ಇಂತಂತೆ ದಿಕ್ಕಿನಲ್ಲಿ ಇಡಬೇಕಂತ ಉಂಟು. ಆದರೆ ಇಲ್ಲಿ ನಾವು ದ್ವಾರದ ಮೇಲೆ ಇಡುವಂಥದ್ದು ಅದು ಒಳ್ಳೇದಲ್ಲ. ಯಾಕೆ ಒಳ್ಳೇದಲ್ಲ? ನಾವು ಯಾವಾಗಲೂ ಗಡಿಬಿಡಿಯಲ್ಲಿ ಇರ್ತೇವೆ, ಆಚೆ ಹೋಗುವಾಗ ಈಚೆ ಹೋಗುವಾಗ ಆ ಗಡಿಯಾರವನ್ನೇ ನೋಡ್ತಾ ಇರೋದು, ಅಲ್ಲಿ ಎಡವಟ್ಟು ನಾವು ಮಾಡ್ಕೊಳ್ತೇವೆ. ಅದು ಮರಣದ ಗಂಟೆ ಅಂತ ಹೇಳ್ತೇವೆ, ಅಂದರೆ ಅದರಿಂದ ದೌರ್ಭಾಗ್ಯ ಅಂತ ಹೇಳ್ತದೆ. ಒಂದು ದ್ವಾರದ ಮೇಲೆ ಇಡುವಂಥದ್ದು, ದ್ವಾರದ ಹಿಂಬಾಗಿಲಿನಲ್ಲಿ ಸಹ, ಹಿಂಬದಿಯಲ್ಲಿ ಸಹ, ದ್ವಾರದ ಹಿಂಬದಿಯಲ್ಲಿ ಸಹ ಮೇಲೆ ಇಡುವಂಥದ್ದು, ಒಳಗೆ ಹೋದಾಗಲೇ ನಮ್ಮ ಕಣ್ಣಿಗೆ ಬೀಳುವಂಥದ್ದು ಗಂಟೆ, ಅದು ಗಡಿಯಾರ ಅಲ್ಲಿ ಇಡಬಾರ್ದು ಅಂತ ಹೇಳ್ತದೆ. ಮತ್ತೊಂದು ಗಡಿಯಾರ ಎಲ್ಲಿ ಇಡಬಾರ್ದು? ಬೆಡ್ರೂಮ್ನಲ್ಲಿ ಎದ್ದ ತಕ್ಷಣ ನೋಡುವಂಥ ಬೆಡ್, ಯಾವ ರೂಮಿನಲ್ಲಿ ಸಹ ಗಡಿಯಾರ ಇಡ್ಬೋದು, ಇಡಬಾರ್ದು ಅಂತ ಏನಿಲ್ಲ. ಆದರೆ ಮಲಗಿ ಎದ್ದ ತಕ್ಷಣ ನಮ್ಮ ಕಣ್ಣ ಎದುರಿಗೆ ಗಡಿಯಾರ ಕಾಣಬಾರ್ದು. ಯಾಕೆ ಕಾಣಬಾರ್ದು? ನಾವೀಗ ನಾಳೆ ಒಂದು 6 ಗಂಟೆಗೆ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಇರ್ತದೆ, 5 ಗಂಟೆಗೆ ಏಳ್ಬೇಕಾಗ್ತದೆ, 6 ಗಂಟೆಗೆ ಒಂದು ಕಡೆ ಹೋಗಬೇಕು, ಒಂದು ಉತ್ತಮ ಕಾರ್ಯಕ್ಕೆ ಅಥವಾ ಯಾವುದೊಂದು ಫಂಕ್ಷನಿಗೆ ಹೋಗಬೇಕು. 6 ಗಂಟೆಗೆ ಎದ್ದು ನಾವು 7 ಗಂಟೆಗೆ ಅಥವಾ 8 ಗಂಟೆಗೆ ಅಲ್ಲಿರಬೇಕು. ನಾವು ಏಳುವಾಗ ಯಾವುದೋ ಒಂದು ವಿಷಯ, ಮಲಗುವಾಗ ರಾತ್ರಿ ನಿದ್ರೆ 12 ಗಂಟೆ 1 ಗಂಟೆ ದಾಟಿರ್ತದೆ. ಬೆಳಿಗ್ಗೆ ಏಳುವಾಗ 6 ಗಂಟೆ ದಾಟಿ 8 ಗಂಟೆಗೆ ಎದ್ದೇವು ಅಂತ ಹೇಳುವಾಗ ಗಡಿಯಾರ ನೋಡುವಾಗ ನಮ್ಮ ಎಲ್ಲ ದಿನಚರಿ ಹಾಳಾಗ್ತದೆ. ಯಾಕಂದ್ರೆ ಟೈಮ್ ಇನ್ನಿಲ್ಲ, ಇನ್ನು ಹೋಗ್ಲಿಕ್ಕೆ ಆಗುದಿಲ್ಲ. ಅವಾಗ ನಾವು ಅವಕ್ಕಾಗ್ತೇವೆ, ಗಲಿಬಿಲಿಗೆ ಒಳಗಾಗ್ತೇವೆ, ಏನೋ ಏನೋ ಆಗುವ ಚಾನ್ಸಸ್ ಇರ್ತದೆ. ಅದಕ್ಕೆ ನಾವು ಎದ್ದ ತಕ್ಷಣ ಗಡಿಯಾರವನ್ನು ನಮ್ಮ ಎದುರು ಇಟ್ಟುಕೊಂಡು ಎದುರಿನ ಇದರಲ್ಲಿ ಗೋಡೆಯಲ್ಲಿ ಇಡುವಂಥದ್ದು ಅದು ಸೂಕ್ತ ಅಲ್ಲ. ಹಾಗೆ ಗಡಿಯಾರವನ್ನು ಎಲ್ಲಿ ಇಡಬೇಕು? ಗಡಿಯಾರವನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಉತ್ತರ ದಿಕ್ಕು, ಉತ್ತರ ಅಂತ ಹೇಳಿದ್ರೆ ಉತ್ತರದ ಗೋಡೆಯಲ್ಲಿ ಇಟ್ಟು ಅದು ದಕ್ಷಿಣವನ್ನು ನೋಡ್ಬೋದು. ನಾವು ಮಾತ್ರ ನೋಡುದು ಉತ್ತರಕ್ಕೆ, ಗಡಿಯಾರ ದಕ್ಷಿಣಕ್ಕೆ ನೋಡ್ಲಿ ತೊಂದರೆ ಇಲ್ಲ. ಮತ್ತೊಂದು ಪೂರ್ವ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಗೋಡೆಯಲ್ಲಿ ಗಡಿಯಾರ ಇದ್ದು ಪಶ್ಚಿಮ ದಿಕ್ಕನ್ನು ಅದು ನೋಡ್ಬೋದು. ಮೂರನೇದ್ದು ಪಶ್ಚಿಮ ದಿಕ್ಕಿನಲ್ಲಿ, ಪಶ್ಚಿಮ ದಿಕ್ಕಿನಲ್ಲಿ ಸಹ ನಾವು ಗಡಿಯಾರವನ್ನು ಇಡಬಹುದು. ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟರೆ ಅದು ಪೂರ್ವವನ್ನು ನೋಡ್ತದೆ. ಉತ್ತರ ದಿಕ್ಕಿನಲ್ಲಿ ಇಡುವುದಾದ್ರೆ ಗಡಿಯಾರವನ್ನು ಅದಕ್ಕೆ ನೀಲಿ ಬಣ್ಣದ್ದು ಬಾರ್ಡರ್ ಇರುವಂಥದ್ದು ಗಡಿಯಾರ ತುಂಬಾ ಒಳ್ಳೆಯದು. ಪೂರ್ವ ದಿಕ್ಕಿನಲ್ಲಿ ನಾವು ಇಡುವಾಗ ಅದು ವುಡ್ ಕಲರ್, ವುಡ್ ಕಲರ್ ಅಂದ್ರೆ ಮರದ್ದು ಕಲರ್, ಅದು ಮರದ ಹಾಗೆ ಮರದ ಪಟ್ಟಿ ಇರುವಂಥದ್ದು ಇದ್ರೆ ಒಳ್ಳೇದು, ಅಥವಾ ಮರದ ಕಲರ್ ಇದ್ರೆ ತುಂಬಾ ಒಳ್ಳೇದು. ಆಮೇಲೆ ಅಲ್ಲಿ ಆಯತಾಕಾರ ಮತ್ತು ಚೌಕಾಕಾರದ ಗಡಿಯಾರವನ್ನು ಪೂರ್ವ ದಿಕ್ಕಿನಲ್ಲಿ ಇಡುವುದು ಒಳ್ಳೇದು. ಪಶ್ಚಿಮ ದಿಕ್ಕಿನಲ್ಲಿ ಇಡುವಾಗ ಮೆಟಲ್ ಫೇಸ್ ಅಂತ ಹೇಳ್ತೇವೆ. ಮೆಟಲ್ ಅಂತ ಹೇಳಿದ್ರೆ ಲೋಹದ ಒಂದು ಪಟ್ಟಿ ಇದ್ದಂತ ಒಂದು ಗಡಿಯಾರವನ್ನು ಅದು ರೌಂಡ್ ಆಗಿದ್ರೆ ಪಶ್ಚಿಮ ದಿಕ್ಕಿನಲ್ಲಿ ಒಳ್ಳೇದು ಅಂತ ಹೇಳ್ತೇವೆ. ಆಮೇಲೆ ಗಡಿಯಾರದ ಎಲ್ಲಿ ಇಡಬೇಕಂತ ನಾಡಿ, ಯಾವ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರ್ದು. ಯಾಕೆ ಇಡಬಾರ್ದು? ದಕ್ಷಿಣ ದಿಕ್ಕು ಅಶುಭ ಅಂತ ಹೇಳಿ ಒಂದು ಮಾತಿದೆ, ಯಮನ ದಿಕ್ಕು ಅಂತಲೇ ಹೇಳ್ತೇವೆ. ವಾಸ್ತುವಿನಲ್ಲಿ ಎಲ್ಲ ಉದ್ದದ ದಿಕ್ಕನ್ನು ಯಮನ ದಿಕ್ಕು ಅಂತ ಹೇಳುದಿಲ್ಲ, ಅಲ್ಲಿ ಉಚ್ಚ ನೀಚ ಸ್ಥಿತಿಯಲ್ಲಿ ಇಡ್ತೇವೆ. ಅದು ಇಲ್ಲಿ ನಾವು ದಕ್ಷಿಣ ಅಂತ ಹೇಳುವಾಗ ದಕ್ಷಿಣಕ್ಕೆ ಮುಖ ಮಾಡಬಾರ್ದು, ದೇವರನ್ನು ಸಮ ದಕ್ಷಿಣಕ್ಕೆ ಇಡಬಾರ್ದು, ದಕ್ಷಿಣಕ್ಕೆ ಮುಖ ಮಾಡಿ ದೇವರನ್ನು ನಾವು ಆರತಿ ಮಾಡಬಾರ್ದು, ಪೂಜೆ ಮಾಡಬಾರ್ದು, ಆರಾಧನೆ ಮಾಡಬಾರ್ದು, ಜಪ ತಪ ಮಾಡಬಾರ್ದು ಅಂತ ಹೇಳ್ತೇವೆ. ಅದು ಒಳ್ಳೇದಲ್ಲ ಅಂತ ಹೇಳ್ತೇವೆ, ಯಾಕಂದ್ರೆ ಅಲ್ಲಿ ನೆಗೆಟಿವ್ಸ್ ಜಾಸ್ತಿ ಅಂತ. ಹಾಗೆ ದಕ್ಷಿಣ ದಿಕ್ಕಿನಲ್ಲಿ ಗಡಿಯಾರವನ್ನು ಇಡಬಾರ್ದು, ನಾವು ದಕ್ಷಿಣಕ್ಕೆ ನೋಡ್ತೇವೆ, ಅಶುಭ ಆಗ್ತದೆ ಅಂತ ಹೇಳಿ. ಒಟ್ಟು ಉತ್ತರ ಪೂರ್ವ ತುಂಬಾ ಒಳ್ಳೆಯ ಸ್ಥಿತಿ, ಪಶ್ಚಿಮ ಎರಡನೇದ್ದು, ದಕ್ಷಿಣ ದಿಕ್ಕಿಗಂತೂ ಇಡಲೇಬಾರ್ದು. ಆಮೇಲೆ ಗಡಿಯಾರ ಕೆಟ್ಟು ಹೋದಂತಹ ಗಡಿಯಾರ ಅಂದ್ರೆ ಶೆಲ್ ವೀಕ್ ಆಗಿ ಕೆಟ್ಟು ಅಥವಾ ಹಾಳಾಗಿ ಇದ್ದದ್ದು, ಅದನ್ನು ಯಾವತ್ತೂ ನಾವು ಗಡಿಯಾರವನ್ನು ಅದನ್ನು ಮುಂದುವರಿಸಬಾರ್ದು, ಕೂಡಲೇ ಅದನ್ನು ಸರಿ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಜೀವನ ಸಹ ಸ್ಥಗಿತ ಆಗುವ ಚಾನ್ಸಸ್ ಇರ್ತದೆ. ಎಲ್ಲ ನಮ್ಮ ಕೆಲಸಗಳು ಸ್ಟ್ರಕ್ ಅಂದರೆ ಅಡೆತಡೆಗಳು ಬರುವಂಥದ್ದು, ಸ್ಥಗಿತ ಆಗುವಂಥದ್ದು ಇರ್ತದೆ ಅಂತ ಹೇಳ್ತದೆ. ಮತ್ತೊಂದು ಗಡಿಯಾರ, ಗಡಿಯಾರದ ಮೇಲೆ ಧೂಳುಗಳು ಆವರಿಸಿ ಇರಬಾರ್ದು. ಧೂಳು ಆವರಿಸಿದ ಏನಾಗ್ತದೆ, ಅಲ್ಲಿ ನೆಗೆಟಿವ್ಸ್ ಬಂದು ಅಲ್ಲಿ ಕೂತ್ಕೊಳ್ತದೆ. ಯಾಕಂದ್ರೆ ಅದು ನೋಡಿ, ಕಾಲಚಕ್ರ ಅಂತಲೇ ಹೇಳುವಂಥದ್ದು, ಚಕ್ರ ತಿರುಗ್ತಾ ಇದ್ದಾಗೆ ಅದು ನಮ್ಮ ಪ್ರಮುಖ ಪಾತ್ರ ವಹಿಸುವಂಥದ್ದು ಗಡಿಯಾರ. ಮೊದಲೆಲ್ಲ ಗಡಿಯಾರ ಎಲ್ಲ ಇರಲಿಲ್ಲ, ಖಾಲಿ ಸೂರ್ಯನನ್ನು ನೋಡಿ ಇಂತಿಷ್ಟು ಟೈಮ್ ಆಗಿತ್ತು ಅಂತ ಹೇಳ್ತಿದ್ದೆವು. ಪೂರ್ವ ದಿಕ್ಕಿನಿಂದ ಅವ ಪಶ್ಚಿಮಕ್ಕೆ ಹೋಗುವಾಗಲೂ ಮುಳುಗ್ತಾ ಬಂತು, ಇಂಥ ಒಂದು ಟೈಮ್ ಇತ್ತು, ಇರಲಿಲ್ಲ. ಈಗ ಆಗಲ್ಲ, ಟೈಮಿನ ಮೇಲೆ ನಮ್ಮ ಜೀವನ ಅವಲಂಬಿತವಾಗಿ ಉಂಟು. ಹಾಗೆ ಕೆಟ್ಟು ಹೋದ ಗಡಿಯಾರ ನಿಲ್ಬಾರ್ದು. ಆಮೇಲೆ ಮುಂದಕ್ಕೆ ಹಾಕುವುದು, ನನಗೆ ಎಲ್ಲೇ ಹೋಗ್ಲಿಕ್ಕೆ ಉಂಟು, ಅದಕ್ಕೆ ಒಂದು 10 ನಿಮಿಷ ಮುಂದೆ ಇಡುದು, ಅರ್ಧ ಗಂಟೆ ಮುಂದೆ ಇಡುದು, ಅದನ್ನು ಸಹ ಮಾಡಲೇಬಾರ್ದು. ಯಾಕಂದ್ರೆ ನಮ್ಮ ಕೆಲಸ ಇಲ್ಲ, ಇನ್ನೂ ಟೈಮ್ ಉಂಟಲ್ಲ, ಟೈಮ್ ಉಂಟು ಅಂತ ಹೇಳಿ ಇದ್ದ ಕೆಲಸವನ್ನು ಸಹ ಇನ್ನೂ ನಾವು ಮುಂದೂಡ್ತೇವೆ. ಹಿಂದೆ ಸಹ ಇಡಬಾರ್ದು, ಹಿಂದೆ ಇದ್ದರೆ ಹೇಗೆ ಹಿಂದೆ ಹೋಗ್ತೇವೆ ನಾವು. ಹಾಗೆ ಗಡಿಯಾರವನ್ನು ಹೇಗೆ ಎಷ್ಟು ಸರಿ ಉಂಟು ಟೈಮು ಅದೇ ಸಮಯಕ್ಕೆ ನಾವು ಇಡಬೇಕು ವಿನಃ ಮುಂದಕ್ಕೆ ಹಾಕುವಂಥದ್ದು ಹಿಂದಕ್ಕೆ ಹಾಕುವಂಥದ್ದು ಅದು ಮಾಡಬಾರ್ದು. ಹಾಗೆ ಒಡೆದು ಹೋದ ಕನ್ನಡಿ ಇದನ್ನು ಸಹ ಆದಷ್ಟು ಬೇಗ ಡಿಸ್ಪ್ಯಾಚ್ ಮಾಡಬೇಕು, ಅಲ್ಲಿಂದ ತೆಗಿಬೇಕು. ಶುಭ್ರವಾದಂಥ, ಧೂಳು ಇಲ್ಲದಂಥದ್ದು, ಕೆಟ್ಟು ಹೋಗದೆ ಇರುವಂಥದ್ದು, ಬ್ಯಾಟ್ರಿ ವೀಕಾದಂಥದ್ದು ಅದೆಲ್ಲ ಸರಿ ಮಾಡಬೇಕು. ಇದು ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯತ್ತ ನಮಗೆ ಈ ಗಡಿಯಾರ ಕೊಂಡೋಗ್ತದೆ. ಈಗ ನಮ್ಮ ಯಾವುದೇ ಒಂದು ಆಸೆ ಆಕಾಂಕ್ಷೆ ಅದು ನೆರವೇರಬೇಕಾದ್ರೆ ನಾವು ಈ ಗಡಿಯಾರದ ಒಂದು ಚಿಂತನೆಯಲ್ಲಿ ನಾನೊಂದು ಟಿಪ್ಸ್ ನಿಮಗೆ ಹೇಳ್ತಿದ್ದೇನೆ. ಅದು ಏನಂತ ಹೇಳಿದರೆ, ಒಂದು ನೀವು ನಿಮ್ಮ ಏನೇ ಒಂದು ಆಸೆ ಆಕಾಂಕ್ಷೆ ಅಂದರೆ ನನಗೆ ಒಂದು ಜಾಬ್ ಆಗಬೇಕು, ನನಗೊಂದು ಹುಡುಕ್ತಾ ಇದ್ದೇನೆ, ಜಾಬ್ ಆಗಲಿಲ್ಲ, ನನಗೆ ಒಂದು ಕೆಲಸ ಸಿಗಬೇಕು, ಅಥವಾ ನನಗೆ ಒಂದು ಮದುವೆ ಆಗಲಿಲ್ಲ, ಮದುವೆ ಆಗಬೇಕು ನನಗೆ, ಇಂಥ ಒಂದು ಸಮಸ್ಯೆ ಏನಿರ್ತದೆ, ಅಥವಾ ಒಬ್ಬ ಸಾಲ ಕೊಟ್ಟಿದೆ, ಹಣ ನನಗೆ ಬರಲಿಲ್ಲ, ಅದೊಂದು ಮನೆ ಕಟ್ಟಬೇಕು, ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಆವಾಗ ನೀವು ಒಂದು ಪ್ಲೈನ್ ಪೇಪರಲ್ಲಿ, ಒಂದು ಖಾಲಿ ಪೇಪರಲ್ಲಿ ಒಂದು ಸರ್ಕಲ್ ಹಾಕಬೇಕು. ಒಂದು ಕಪ್ಪು ಪೆನ್ನಿನಲ್ಲಿ ಸರ್ಕಲ್ ಹಾಕಿ, ಪ್ಲೈನ್ ಪೇಪರ್ ಅಂದರೆ ಅದು ಗಡಿಯಾರದ ಹಿಂಬದಿ ಎಲ್ಲಿ ನಾವು ಶೆಲ್ ಹಾಕ್ತೇವೆ ಅಲ್ಲಿ ಅದನ್ನು ಅಂಟಿಸುವಂಥ ಜಾಗ, ಅಷ್ಟು ದೊಡ್ಡದಾದಂಥ ಒಂದು ಬಿಳಿ ಕಾಗದದಲ್ಲಿ ಕಪ್ಪು ಸರ್ಕಲ್ನಲ್ಲಿ ನಿಮ್ಮ ಇಚ್ಛೆ ಏನುಂಟು, ನಿಮ್ಮ ಆಸೆ ಏನುಂಟು, ನಿಮ್ಮ ಆಕಾಂಕ್ಷೆ ಏನುಂಟು ಅದ ಈಡೇರಿತು ಅಂತ ಹೇಳುವ ಒಂದು ವಿಧಾನದಲ್ಲಿ ಅದನ್ನು ಆ ಸರ್ಕಲ್ನೊಳಗೆ ಕಪ್ಪು ಪೆನ್ನಿನಲ್ಲಿ ಬರಿಬೇಕು. ಏನಂತ ಬರಿಬೇಕು? ನನ್ನ ಮದುವೆ ಆಯಿತು, ಮದುವೆ ಆಗಬೇಕು, ಆದರೆ ಮದುವೆ ಆಯಿತು, ಅದು ಪಾಸಿಟಿವ್ ಥಿಂಕಿನಲ್ಲಿ ಬರಿಬೇಕು. ನನ್ನ ಮದುವೆ ಆಯಿತು, ನನ್ನ ಸಾಲ ತೀರಿತು, ಅಥವಾ ನನಗೆ ಬಂದ ಕೊಡುವಂಥ ಹಣ ನನಗೆ ಬಂತು, ಇಂಥದ್ದೊಂದು ಶಾರ್ಟ್ ಅಕ್ಷರದಲ್ಲಿ. ಯಾಕಂದರೆ ಗಡಿಯಾರದ ಹಿಂಬದಿ ಜಾಸ್ತಿ ಬರೀಲಿಕ್ಕೆ ಆಗುದಿಲ್ಲ. ಎಷ್ಟು ಬರಿಬೇಕುಂಟು ಅದನ್ನು ನಾವೇ ಆಲೋಚನೆ ಮಾಡಿ ಹೇಗೆ ಬರಿಬಹುದು, ಎಷ್ಟು ಬರಿಬಹುದು ಅದನ್ನು ನಾವೇ ಚಿಂತಿಸಿ ಅದನ್ನು ಅದರಲ್ಲಿ ಬರೆಯುವಂಥದ್ದು, ಬರೆದು ಅದನ್ನು ಅಂಟಿಸುವಂಥದ್ದು. ಯಾವುದು? ಗಡಿಯಾರದ ಹಿಂಬದಿ ಅದನ್ನು ಅಂಟಿಸುವಂಥದ್ದು. ಅದು ಬರೆಯುವುದು ಹೇಗೆ? ಪಶ್ಚಿಮದ ದಿಕ್ಕಿನಲ್ಲಿ ಕುತ್ಕೊಳ್ಬೇಕು. ಪಶ್ಚಿಮ ಅಂದರೆ ಪೂರ್ವಕ್ಕೆ ಎದುರಾಗಿ ಒಂದು ಕುರ್ಚಿಯಲ್ಲಿ ಕುತ್ಕೊಂಡ ಅಥವಾ ಒಂದು ಟೇಬಲ್ ಇಟ್ಟು ಪಶ್ಚಿಮಕ್ಕೆ ಬೆನ್ನು ಮಾಡಿ ಪೂರ್ವವನ್ನು ನೋಡಿ ಅಲ್ಲಿ ನಿಮ್ಮ ಆಸೆಯನ್ನು ಆ ಕಾಗದದಲ್ಲಿ ಬರೆದು ಅದನ್ನು ಗೋಡೆ ಗಡಿಯಾರ ಅಥವಾ ಗಡಿಯಾರದ ಹಿಂಬದಿ ಅದನ್ನು ಅಂಟಿಸಿ ಅದನ್ನು ಅಲ್ಲಿ ಇಟ್ಟ ಅಂತ ಹೇಳಿದರೆ, ಮತ್ತೆ ಮನೆಯಲ್ಲಿ ಸಹ ನಾವು ಪಾಸಿಟಿವ್ ಥಿಂಕಿಂಗೇ ಮಾಡಬೇಕು. ಪಾಸಿಟಿವ್ ಅಂತ ಹೇಳಿದ್ರೆ ಏನು? ಧನಾತ್ಮಕ ಚಿಂತನೆ. ನನಗೆ ಸಾಲ ಬಂತು, ನನ್ನ ಮದುವೆ ಆಯಿತು, ನನಗೆ ಕೆಲಸ ಸಿಕ್ಕಿತು, ಇದನ್ನೇ ಚಿಂತನೆ ಮಾಡಬೇಕು. ಅದು ಬಿಟ್ಟು ವರೀಸ್, ನನಗೆ ಅದಾಗಲಿಲ್ಲ, ನನಗೆ ಇದು ಸಿಗಲಿಲ್ಲ, ಅದನ್ನು ಇರಲೇಬಾರ್ದು. ನೀವು ಪಾಸಿಟಿವ್ ಥಿಂಕಿಂಗ್ ಮಾಡೋದನ್ನು ಅಲ್ಲಿ ಬರೆದು ಅಲ್ಲಿ ಅಂಟಿಸಿದ ಅಂತ ಹೇಳಿದ್ರೆ ನಿಮ್ಮ ಕೆಲಸ ಖಂಡಿತ 100ಕ್ಕೆ 101%, ಅದಕ್ಕಿಂತ ಜಾಸ್ತಿ ಹೇಳ್ತೇನೆ, ಖಂಡಿತ ನಿಮ್ಮದು ಇದು ನಿಮ್ಮ ಮನಸ್ಸಿನಲ್ಲಿದ್ದಂಥ ಆಸೆಗಳು ಈಡೇರ್ತವೆ. ಆಸೆ ಆಕಾಂಕ್ಷೆಗಳು ಈಡೇರಿದ ಮೇಲೆ ಆ ಕಾಗದ ಅಂಟಿಸಿದ್ದನ್ನು ತೆಗೆದು ಅದನ್ನು ನೀವು ಹೊಳೆಯುವಂಥ ಶುದ್ಧ ನೀರಿನಲ್ಲಿ ಮತ್ತೆ ಅದನ್ನು ವಿಸರ್ಜನೆ ಮಾಡಬೇಕು. ಇದು ಒಂದು ನೀವು ಪ್ರಯತ್ನಿಸಿ ನೋಡಿ, ವಿಶ್ವಾಸ ಇಟ್ಟು ಮಾಡಿ. ಪ್ರಯತ್ನಿಸು ಅಂತ ಹೇಳಿದ್ರೆ ಪರೀಕ್ಷೆಗೆ ಮಾಡೋದಲ್ಲ, ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಪ್ರಯತ್ನಿಸಿ, ನಿಮ್ಮ ಕೆಲಸ ಖಂಡಿತವಾಗಿಯೂ ಜಯವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.